ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ನವಾಂಶದ ಸೀರೀಸಲ್ಲಿ ಇವತ್ತು ನಾವು 12ನೇ ಮನೆ ಬಗ್ಗೆ ಮಾತಾಡೋಣ. ಸೊ 12ನೇ ಮನೆ ಏನೆಲ್ಲ ಮಾಡುತ್ತೆ ಮದುವೆ ಜೀವನಕ್ಕೆ? ಸೊ ನಿಮ್ಮ ಜನ್ಮ ಲಗ್ನ ಯಾವುದಾಗಿದೆ, ನವಾಂಶದ ಲಗ್ನ ಯಾವುದಾಗಿದೆ ಅಂತ ನೋಡ್ಕೋಬೇಕು. ಸೊ ಇದೊಂದೇ ಅಲ್ಲ, ನಿಮ್ಮ ಸಪ್ತಮಾಧಿಪತಿ ನವಾಂಶದಲ್ಲಿ ಹೇಗಿದ್ದಾನೆ, ಮತ್ತು ನಿಮ್ಮ ಮದುವೆಗೆ ಕಾರಕನಾಗಿರುವಂಥ ಶುಕ್ರ ಗಂಡಿಗೆ, ಹೆಣ್ಣಿಗಾದರೆ ಕುಜ ಮದುವೆಗೆ ಕಾರಕನಾಗ್ತಾನೆ, ಅವನು ನವಾಂಶದಲ್ಲಿ ಹೇಗಿದ್ದಾನೆ ಅನ್ನೋದೊಂದು ಪಾಯಿಂಟ್ ಆಗುತ್ತೆ. ಆಮೇಲೆ ಸಪ್ತಮಾಧಿಪತಿ ಹೇಗಿದ್ದಾನೆ ಅನ್ನೋದೊಂದು ಪಾಯಿಂಟ್ ಆಗುತ್ತೆ. ಆಮೇಲೆ ಲಗ್ನಗಳು ಹೇಗಿದ್ದಾವೆ, ಜನ್ಮ ಲಗ್ನದಿಂದ ನಿಮ್ಮ ನವಾಂಶದ ಲಗ್ನ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವೆಲ್ಲ ಒಂದು ಬೇಸ್ ಮೇಲೆ ನಿಮ್ಮ ಮದುವೆ ಜೀವನ ಯಾವ ರೀತಿ ಇರುತ್ತೆ, ನಿಮ್ಮ ಮದುವೆ ಜೀವನ ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೋಬಹುದು ಜಾತಕದಲ್ಲಿ ಅನ್ನೋದ್ರ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು. ಸೊ ಇವತ್ತು 12ನೇ ಮನೆ ಬಗ್ಗೆ ಮಾತಾಡಿದ್ರೆ, ಸೊ ಇಲ್ಲಿ ನಿಮ್ಮ ಜನ್ಮ ಲಗ್ನದಿಂದ ನವಾಂಶದ ಲಗ್ನ 12ನೇ ಮನೆ ಆಗಿದರೆ, ಸೊ 12ನೇ ಮನೆ ಏನು ಹೇಳುತ್ತೆ ಅನ್ನೋದು ನಾವು ನೋಡೋದಾದರೆ, 12ನೇ ಮನೆ ಅಂದರೆ ಏನು, ಏನೆಲ್ಲ ಸೂಚಿಸುತ್ತೆ, ಕಾರಕಗಳು ಏನಿದ್ದಾವೆ 12ನೇ ಮನೆ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. 12ನೇ ಮನೆ ಬಂದು ಖರ್ಚು ವ್ಯಯ ಸ್ಥಾನ ಅಂತ ಹೇಳ್ತೀವಿ. ಫಸ್ಟು 12ನೇ ಮನೆ ಅಂದ್ರೇ ಅದು ಶಯನ ಸುಖ, ಶಯನ ಸ್ಥಾನ ಅಂತಲೂ ಹೇಳ್ತೀವಿ, ಆಮೇಲೆ ಮೋಕ್ಷ ಸ್ಥಾನ ಅಂತ ಹೇಳ್ತೀವಿ. ಓಕೆ, ಸೊ ಇದೆಲ್ಲ ಬಂದಾಗ ಸೊ ಇಲ್ಲಿ ಮದುವೆ ಜೀವನದಲ್ಲಿ 12ನೇ ಮನೆ ಏನು ಮಾಡುತ್ತೆ, ನಿಮ್ಮ ಮ್ಯಾರಿಡ್ ಲೈಫಲ್ಲಿ 12ನೇ ಮನೆ ಏನೆಲ್ಲ ನಿಮಗೆ ಸಮಸ್ಯೆಗಳನ್ನು ಕೊಡುತ್ತೆ ಅಂತ ನಾವು ನೋಡಿದಾಗ, ಸೊ ಇಲ್ಲಿ 12ನೇ ಮನೆ ಗುಪ್ತ ಲೋಕಗಳು ಅಂತ ಹೇಳ್ತೀವಿ, ಗುಪ್ತ ಸ್ಥಾನ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಸೆಕ್ಷುಯಲಿ ಲೈಫು ಪ್ರಾಬ್ಲಮ್ ಇರುತ್ತೆ. 12ನೇ ಮನೆ ಬಂತು ಅಂತಂದರೆ ಶಯನ ಸುಖ ಅಂತ ಹೇಳ್ತೀವಿ, ಬೆಡ್ರೂಮನ್ನು 12ನೇ ಮನೆಗೆ ನಾವು ಹೋಲಿಸ್ತೀವಿ. ಸೊ ಹಾಗಾಗಿ ನಿಮ್ಮ ಮದುವೆ ಜೀವನದಲ್ಲಿ ನಿಮ್ಮ ಲೈಂಗಿಕ ಸಂಬಂಧಪಟ್ಟಿದ್ದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ನಿಮ್ಮ ಲೈಂಗಿಕ ಜೀವನ ಅಂತ ಏನು ಕರಿತೀವಿ ಅದು ತುಂಬ ಪ್ರಾಮುಖ್ಯತೆ ಕೊಡುತ್ತೆ ಇಲ್ಲಿ ಮದುವೆ ಜೀವನದಲ್ಲಿ ಪಾರ್ಟ್ನರ್ ನಿಮ್ಮ ನಡುವೆ. ಸೊ ಹಾಗಾಗಿ ಆ ಕಾರಣಗಳು ನೀವು ನಿಮ್ಮ ಫಿಸಿಕಲ್ ಫಿಟ್ನೆಸ್ಸು ಅಥವಾ ನಿಮ್ಮ ಸಮಸ್ಯೆಗಳು ಏನಿದೆಯೋ ಇದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ಸೊ 12ನೇ ಮನೆ ಬಂದಾಗ ತುಂಬ ಎಕ್ಸೈಟ್ಮೆಂಟ್ ಮಾಡ್ಕೋಬಾರ್ದು, ತುಂಬ ಏನು ಹೇಳ್ತೀವಿ, ಯಾವುದ್ಯಾವುದೋ ಒಂದು ಆಲೋಚನೆಗಳಲ್ಲಿ ಬೇರೆಯವರ ಒಂದು ಒಪಿನಿಯನ್ ಮೇಲೆ ಹೋಗಬಾರ್ದು. ಇದೆಲ್ಲ ನೀವು ತಿಳ್ಕೊಬೇಕಾಗುತ್ತೆ. ಸೊ 12ನೇ ಮನೆ ಬಂದಿರೋದ್ರಿಂದ ಒಂದೇನು ಅಂತಂದರೆ ಫ್ರಿಕ್ಷನ್ ಅನ್ನೋದು ಇದ್ದೇ ಇರುತ್ತೆ. 12ನೇ ಮನೆ ಅನ್ನೋದು ಸಮಸ್ಯೆ, ರಂಧ್ರಸ್ಥಾನ ಅದು. ನಿಮ್ಮ ಮದುವೆ ಜೀವನದಲ್ಲಿ ತುಂಬ ಫ್ರಿಕ್ಷನ್ಸ್ ಇರುತ್ತೆ ಅಂತ ಹೇಳುತ್ತೆ ಒಂದು. ಸೊ ಇನ್ನೊಂದೇನು ಅಂತಂದರೆ, ಒಂದೇ ಮನೇಲಿದ್ರೂ ನೀವು ಬೇರೆ ಬೇರೆ ಕಡೆ ಮಲಗುವಂತಹ ಸಾಧ್ಯತೆ ಇರುತ್ತೆ. ನೀವೊಂದು ರೂಮಲ್ಲಿ, ಅವರೊಂದು ರೂಮಲ್ಲಿ ಮಲಗ್ಬೋದು, ಇಲ್ಲ ಆ ಕಡೆ ಈ ಕಡೆ ಮಲಗುವಂತಹ ಸಾಧ್ಯತೆಗಳು ತುಂಬ ದಿವಸದವರೆಗೂ ಹೋಗ್ಬೋದು. ಒಂದು ಒಳ್ಳೇದೇನಪ್ಪ ಅಂತಂದರೆ, ನಿಮಗೆ ಮದುವೆ ಆದಮೇಲೆ ಒಂದು ಫಾರಿನ್ ಯೋಗ ಬರ್ಬೋದು, ವಿದೇಶಕ್ಕೆ ಹೋಗೋ ಯೋಗ, ಅಥವಾ ಅಲ್ಲಿ ಸೆಟ್ಲಾಗೋಂತಹ ಯೋಗ ಇರ್ಬೋದು, ಅಥವಾ ತುಂಬ ದೂರದ ವಿದೇಶಿಗೆ ಸಂಬಂಧಪಟ್ಟಿದ್ದು ಪಾರ್ಟ್ನರ್ ನಿಮಗೆ ಸಿಗ್ಬೋದು, ಅಥವಾ ದೂರದ ಸಂಬಂಧ, ಅಥವಾ ಕಲ್ಚರಲ್ಲೆಲ್ಲ ಚೇಂಜ್ ಆಗಿರುತ್ತೆ. ನಿಮಗೂ ನಿಮ್ಮ ಪಾರ್ಟ್ನರ್ಗೂ ಕಲ್ಚರ್ ಅಥವಾ ಪದ್ಧತಿಗಳು, ಅವರ ಒಂದು ಸ್ಟೈಲ್ ಬೇರೆ ಇರುತ್ತೆ, ನಿಮ್ಮ ಸ್ಟೈಲೇ ಬೇರೆ ಇರುತ್ತೆ, ಟೇಸ್ಟ್ಗಳೆಲ್ಲ ಚೇಂಜ್ ಆಗುತ್ತೆ. ಸೊ ಇದರಿಂದ ಕಮ್ಯುನಿಕೇಷನ್ ಗ್ಯಾಪ್ ಆಗುತ್ತೆ. ಇದೆಲ್ಲ ಸಮಸ್ಯೆಗಳು ಬರೋಂತಹ ಸಾಧ್ಯತೆ ಇರುತ್ತೆ 12ನೇ ಮನೆ ಬಂದರೆ. ಸೊ ಹಾಗಾಗಿ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ, ನಿಮ್ಮ ಪಾರ್ಟ್ನರ್ ಏನಾದರೂ ಸ್ಪಿರಿಚುವಲ್ ಆಗಿದ್ದರೆ, ಸ್ಪಿರಿಚುವಲ್ ಆಗಿದ್ದಾಗ 12ನೇ ಮನೆ ಬ್ಯಾಲೆನ್ಸಿಂಗ್ ಆಗುತ್ತೆ. ಅರ್ಥ ಆಯ್ತಲ್ವ? ಸ್ಪಿರಿಚುವಲ್ ಆಗಿರಬೇಕು, ಆಧ್ಯಾತ್ಮಿಕ ಕಡೆ ತುಂಬ ಒಲವು, ಮೆಡಿಟೇಷನು ಇವೆಲ್ಲ ಅವರು ಮಾಡ್ತಾ ಬಂದರೆ ಅಥವಾ ಅದನ್ನೆಲ್ಲ ಮಾಡೋಂತಹ ಅವರಿಗೆ ಅಭ್ಯಾಸಗಳಿದ್ದರೆ ಆವಾಗ 12ನೇ ಮನೆ ಬ್ಯಾಲೆನ್ಸಿಂಗ್ ಆಗುತ್ತೆ. ಸೊ ಮದುವೆ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಆವಾಗ ಕಡಿಮೆ ಆಗಬಹುದು. ಸೊ ಇದನ್ನು ನಾವು ಹೇಳ್ಬೋದು. ಸೊ ಹಾಗಾಗಿ 12ನೇ ಮನೆ ಅನ್ನೋದು ಒಂದು ಸಮಸ್ಯೆಯನ್ನು ಕೊಡುವಂತಹ ಒಂದು ಜಾಗ ಮತ್ತು ಒಂದು ಪ್ರಚೋದನೆಯನ್ನು ಕೊಡುವಂಥದ್ದು. 12ನೇ ಮನೆ ಪ್ರಚೋದನೆ ಕೊಡುತ್ತೆ. ಮತ್ತು ಅಂತ್ಯ ಅಂತ ಹೇಳ್ತೀವಿ. ನಿಮ್ಮ ಮದುವೆ ಜೀವನಕ್ಕೆ ಅಂತ್ಯ ಹಾಡುವಂತಹ ಸಮಸ್ಯೆಗಳು, ಅಂತ್ಯ ಆಗುವಂತಹ ಸಂದರ್ಭಗಳು ಎದುರಾಗುತ್ತೆ ಹೆಚ್ಚಾಗಿ. ಯಾಕಂದರೆ ಲಗ್ನ ಅನ್ನೋದು ಆರಂಭ, 12ನೇ ಮನೆ ಅನ್ನೋದು ಅಂತ್ಯ. ಸೊ ಮದುವೆ ಜೀವನದ ಅಂತ್ಯ ಅಂದರೆ ಮದುವೆ ಜೀವನಕ್ಕೆ ಬ್ರೇಕಪ್ ಆಗೋವಂಥದ್ದು. ಓಕೆ, 8ನೇ ಮನೆ 6ನೇ ಮನೆ ಬಂದರೆ ಬ್ರೇಕಪ್ ಆಗೋದು ಕಷ್ಟ. 6ನೇ ಮನೆ ಬಂದರೆ ಒಂಟಿ, ಅವರು ಇದ್ರೂ ಒಂಟಿತನ ಅನುಭವಿಸ್ತೀರಾ, ಅಥವಾ ಸಮಸ್ಯೆಗಳಿರುತ್ತೆ, ಸ್ವಲ್ಪ ಜಗಳಗಳಾಗುತ್ತೆ, ಆಮೇಲೆ ಸರಿ ಹೋಗೋಂತಹ ಸಾಧ್ಯತೆ ಇರುತ್ತೆ 6ನೇ ಮನೆ ಬಂದರೆ. 8ನೇ ಮನೆ ಬಂದರೆ ಏನು ಮಾಡೋಕ್ಕೂ ಆಗಲ್ಲ ನಿಮಗೆ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂದಂಗೆ ಆಗುತ್ತೆ. ಕಷ್ಟ ಬರುತ್ತೆ, ಸುಖ ಬರುತ್ತೆ, ಕಷ್ಟ ಬರುತ್ತೆ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇರುತ್ತೆ, ಬಿಟ್ಟು ಹೋಗೋಕ್ಕೂ ಆಗಲ್ಲ, ಇರೋಕ್ಕೂ ಆಗಲ್ಲ ಅಂತಹ ಪರಿಸ್ಥಿತಿಗಳು ಎದುರಾಗುತ್ತೆ. 12ನೇ ಮನೆ ಬಂತು ಅಂತಂದರೆ ಬ್ರೇಕಪ್ ಆಗೇ ಆಗುತ್ತೆ. 12ನೇ ಮನೆ ಅನ್ನೋದು ದೂರ ಅಂತ ಹೇಳ್ತೀವಿ. ಡೈವರ್ಸ್ ಆಗೋದಕ್ಕೆ 12ನೇ ಮನೆ ಬರಲೇಬೇಕು. 12ನೇ ಮನೆ ಬಂದ್ರೇ ಡೈವರ್ಸ್ ಆಗೋದು, ಇಲ್ಲ ಅಂತಂದರೆ ಡಿವೋರ್ಸ್ ಆಗೋದು ತುಂಬ ಕಷ್ಟ.
6ನೇ ಮನೆ 12ನೇ ಮನೆ ಎರಡೂ ಬಂತು ಅಂತಂದರೆ ಡಿವೋರ್ಸ್ ಆಗೇ ಆಗುತ್ತೆ. ಡೈವರ್ಸು ತಗೊಳ್ತಾರೆ ಅವರು, ಇರೋಕ್ಕಾಗಲ್ಲ ಅವರಿಗೆ, ದೂರ ಆಗ್ಬಿಡ್ತಾರೆ ಒಂದು. ಇನ್ನೊಂದೇನಪ್ಪ ಇದರಲ್ಲಿ ಸ್ವಲ್ಪ ಪಾಸಿಟಿವ್, ಕೆಲವರಿಗೆ 6 ಇದೆ 12 ಇದೆ, ನಾವು ಡಿವೋರ್ಸ್ ಆಗಿಲ್ಲ ಅಂತಂತಾರೆ. ಅದಕ್ಕೆ ಏನಪ್ಪ ರೀಸನು ಅಂತಂದರೆ, ಅವರು ದೂರ ಇದ್ದು ಕೆಲಸ ಮಾಡ್ತಾಯಿರ್ತಾರೆ. ಹಸ್ಬೆಂಡ್ ಒಂದು ಕಡೆ ಇದ್ದು ಕೆಲಸ ಮಾಡ್ತಾರೆ, ವೈಫ್ ಒಂದು ಕಡೆ ಇದ್ದು ಕೆಲಸ ಮಾಡ್ತಾರೆ. ತುಂಬ ದೂರ ಇರ್ತವೆ, ಅವಾಗವಾಗ ವಾರಕ್ಕೊಂದು ಸಲನೋ ಅವಾಗ ಅವಾಗ ಬಂದು ಹೋಗ್ತಾ ಇರ್ತಾರೆ. ಇಲ್ಲ ಹಸ್ಬೆಂಡು ಫಾರಿನಲ್ಲಿ ಇರ್ಬೋದು, ವೈಫು ಇಲ್ಲಿರ್ಬೋದು. ಮತ್ತು ಜಾಬಲ್ಲಿ ಸ್ವಲ್ಪ ಅವರು ಅವಾಗವಾಗ ಚೇಂಜ್ ಆಗ್ತಾ ಇರುತ್ತೆ ಅವರಿಗೆ. ಓಕೆ, ಬೇರೆ ಬೇರೆ ಒಂದು ರಾಜ್ಯಕ್ಕೆ, ಬೇರೆ ಬೇರೆ ಊರುಗಳಿಗೆಲ್ಲ ಅವರು ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಈ ಥರ ಒಂದು ಸಂದರ್ಭಗಳು, ಇಬ್ಬರೂ ಒಂದು ಜಾಬಲ್ಲಿದ್ದು ಈ ಥರ ದೂರ ಶಿಫ್ಟ್ ಆಗಬೇಕಾದ್ರೆ ಆವಾಗ ಅದು ಪ್ರಾಬ್ಲಮ್ ಕೊಡೋದಿಲ್ಲ, ಡಿವೋರ್ಸ್ ಆಗೋದಿಲ್ಲ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಾ ಇರುತ್ತೆ. ಸೊ ಅದೊಂದು ಬೇರೆ. ಬಟ್ ಆದರೆ ಒಂದೇ ಜಾಗದಲ್ಲಿ ಇದ್ದೀವಿ, ಒಂದೇ ಕಡೆ ಇದ್ದೀವಿ ಅಂತಂದಾಗ, 12ನೇ ಮನೆ ಬಂತು ಅಂತಂದಾಗ ಸೊ ಸಪ್ರೇಷನ್ ಆಗೋಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ 12ನೇ ಮನೆ ಬಂದಾಗ ಕಷ್ಟಗಳು ಜಾಸ್ತಿ ಇರುತ್ತೆ, ನಷ್ಟಗಳು ಜಾಸ್ತಿ ಇರುತ್ತೆ. ನಿಮ್ಮ ವೈಫಿಂದ ನಷ್ಟ ಆಗುತ್ತೆ, ಓಕೆ, ನಿಮ್ಮ ಪಾರ್ಟ್ನರಿಂದ ನಷ್ಟ ಆಗುತ್ತೆ, ಇದೆಲ್ಲ ಹೇಳ್ತೀವಿ. ಅದೇ 7ನೇ ಮನೆ 12ನೇ ಮನೆ ಈ ಕಾಂಬಿನೇಷನ್ ಬಂತಂತಂದಾಗ, ಸೊ ನಾವು ವ್ಯವಹಾರ ಅಂತ ನೋಡಿದಾಗ ವ್ಯವಹಾರದಲ್ಲಿ ನಿಮಗೆ ಫಾರಿನ್ಗೆ ಸಂಬಂಧಪಟ್ಟಿದ್ದು ಕೆಲಸ ಕಾರ್ಯಗಳು, ಬಿಸ್ನೆಸ್ ಆಗ್ಬೋದು, ಮತ್ತು ಆಮದು ರಫ್ತು ಅಂತ ಏನು ಹೇಳ್ತೀವಿ ಅದೆಲ್ಲ ಆಗೋಂಥದ್ದಾಗಿರ್ಬೋದು. ಅಲ್ಲಿಂದ ವಿದೇಶಿ ಕಡೆಯಿಂದ ನಿಮಗೆ ಲಿಂಕ್ ಇರುತ್ತೆ, ಕೊಡೋದು ತಗೊಳ್ಳೋದೆಲ್ಲ ವ್ಯವಹಾರಗಳಾಗೋಂಥ ಸಾಧ್ಯತೆಗಳು ಅದೆಲ್ಲ ನೋಡ್ತೀವಿ. ಸೊ ಇದು ಬಿಸ್ನೆಸ್ಸಿಗೆ ತಗೊಂಡ್ರೆ. ಆದರೆ ಪಾರ್ಟ್ನರ್ ತಗೊಂಡಾಗ ಇದು ಸ್ವಲ್ಪ ನಿಮಗೆ ಸ್ಪಿರಿಚುವಲ್ ಆಗಿದ್ದಾಗ ಬ್ಯಾಲೆನ್ಸಿಂಗ್ ಆಗುತ್ತೆ, ಇಲ್ಲ ಅಂತಂದರೆ ಕಷ್ಟ ಕೊಡುತ್ತೆ. ಸೊ ತುಂಬ ಜನ ಪರಿಹಾರ ಕೇಳ್ತಾ ಇದ್ದಾರೆ, ಸೊ ಇದಕ್ಕೂ ಎಲ್ಲ ಪರಿಹಾರ ಕೊಡಿ ಅಂತ. ಸೊ ಇಲ್ಲಿ ಯಾವ ಮನೆ ಬರುತ್ತೆ ಆ ಮನೆಯ ಕಾರಕತ್ವಗಳನ್ನು ತಿಳ್ಕೊಬೇಕು. ಅದನ್ನು ಅದು ಏನು ಹೇಳುತ್ತೆ ಅದ್ರ ಥರನೇ ಹೋದಾಗ ಅದು ಬ್ಯಾಲೆನ್ಸಿಂಗ್ ಆಗುತ್ತೆ. ಸೊ ಅದೆಲ್ಲ ಕೆಲವೊಂದು ಕೌನ್ಸ್ಲಿಂಗ್ ಇರುತ್ತೆ, ಕೆಲವೊಂದು ಸಜೆಷನ್ ಇರುತ್ತೆ, ಈ ಥರ ಅಲ್ಲ ಈ ಥರ ಲೈಫ್ ಸ್ಟೈಲ್ ಚೇಂಜಿಂಗ್ ಇರುತ್ತೆ, ಅದೇ ಪರಿಹಾರ. ಅದು ಬಿಟ್ಟು ನಾನೇನೋ ಪೂಜೆ ಮಾಡ್ತೀನಿ, ಹೋಮ ಮಾಡ್ತೀನಿ ಅಥವಾ ಇನ್ನೇನೋ ಮಾಡ್ತೀನಿ ಅದರಿಂದ ಆಗುತ್ತೆ ಅಂತಂದರೆ ಅದು ಕಷ್ಟ, ಅದು ಆಗದಿರೋಂತಹ ಮಾತು. ಓಕೆ, ಪರಿಹಾರ ಅನ್ನೋದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೋಬೇಡಿ ಪರಿಹಾರದ ಮೇಲೆ. ನನ್ನ ಲೈಫಲ್ಲಿ ಏನಿದೆ, ನನ್ನ ಮೈನಸ್ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ನನ್ನ ಪಾಸಿಟಿವ್ ಏನು, ನನ್ನ ನೆಗೆಟಿವ್ ಏನು, ನಮ್ಮ ಪಾರ್ಟ್ನರ್ ಬಗ್ಗೆ ಅವರು ಹೇಗೆ ಯಾವ ಥರ ಅಂತ ನೀವು ಅವ್ರನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಓಕೆ, ನಮ್ಮ ಬಗ್ಗೆ ನಮಗೆ ಅರ್ಥ ಆಗಿಲ್ಲ ಅಂದರೆ ನಮ್ಮ ಎದುರುಗಡೆ ಇರೋರ ಮನಸ್ಸು ಹೇಗೆ ಅರ್ಥ ಆಗುತ್ತೆ? ಅದರಲ್ಲೂ 8ನೇ ಮನೆ 12ನೇ ಮನೆ ಬಂದರೆ ಪಾರ್ಟ್ನರ್ ಅರ್ಥ ಆಗಲ್ಲ. ಓಕೆ, 6ನೇ ಮನೆ 8ನೇ ಮನೆ ಬಂತು ಅಂತಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರುತ್ತೆ. ನೀವೇನೋ ಅಂದ್ಕೊಂಡು ಮಾಡ್ತಾ ಇರ್ತೀರ, ಅವರೇನೋ ಅಂದ್ಕೊಂಡಿರ್ತಾರೆ.
ಓಕೆ, ಸೊ ನಿಮಗೂ ಅವ್ರಿಗೂ ಮನಸ್ಥಿತಿ ಅರ್ಥ ಆಗೋದಿಲ್ಲ. ಸೊ ಇದು ಜಾತಕದಲ್ಲಿ ನಾವು ಮ್ಯಾರೇಜ್ ಮ್ಯಾಚಿಂಗ್ ಬಂದಾಗ ನೋಡ್ತೀವಿ, ಚಂದ್ರ ಇಬ್ಬರು ಜಾತಕದಲ್ಲೂ ವೀಕ್ ಆದಾಗ, ಓಕೆ, ಸೊ ಸಪ್ತಮ ಸ್ಥಾನಗಳು ವೀಕ್ ಆದಾಗ, ಲಗ್ನ ವೀಕ್ ಆದಾಗ ಇದು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಲಗ್ನ ಅವ್ರಿಗೆ ಮ್ಯಾಚ್ ಬರಲಿಲ್ಲ ಅಂದರೆ, ಲಗ್ನ ಅಂದರೆ ದೇಹ, ಒಬ್ಬರ ಮೇಲೆ ಒಬ್ಬರು ಅಟ್ರಾಕ್ಷನ್ ಇರಲ್ಲ. ಯಾವಾಗ ಅಟ್ರಾಕ್ಷನ್ ಇರಲ್ವೋ ಇಂಟ್ರೆಸ್ಟ್ ಇರಲ್ಲ. ಓಕೆ, ಸೊ ಇದಾಗುತ್ತೆ. ಚಂದ್ರ ಮ್ಯಾಚ್ ಆಗಲಿಲ್ಲ ಅಂತಂದಾಗ ಒಬ್ಬರು ಒಬ್ಬರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಲ್ಲ, ಒಬ್ಬರ ಮನಸ್ಸನ್ನು ಒಬ್ಬರು ಅರ್ಥ ಮಾಡ್ಕೊಳಲ್ಲ. ಓಕೆ, ಅವರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ. ಸೊ ಇದಾಗುತ್ತೆ. ಅದೇ ಶುಕ್ರ ನಿಮಗೆ ಅಲ್ಲಿ ಮ್ಯಾಚ್ ಆಗ್ತಾ ಇಲ್ಲ ಜಾತಕದಲ್ಲಿ ಅಂತಂದಾಗ ನಿಮ್ಮ ಸೆಕ್ಸ್ಯುವಲ್ ಲೈಫು, ನಿಮ್ಮ ಲಕ್ಸುರಿ ಲೈಫು, ಓಕೆ, ಅದೆಲ್ಲ ನಿಮಗೆ ಅಷ್ಟು ಚೆನ್ನಾಗಿರಲ್ಲ, ಅವ್ರ ಮೇಲೆ ಪ್ರೀತಿ ಅನ್ನೋದಿರಲ್ಲ. ಶುಕ್ರ ಮ್ಯಾಚ್ ಆಗಲಿಲ್ಲ ಅಂದರೆ ಪ್ರೀತಿ ಅನ್ನೋದು ಕಮ್ಮಿ ಆಗಿಬಿಡುತ್ತೆ, ಪ್ರೀತಿ ಅನ್ನೋದು ಇರೋದಿಲ್ಲ. ಎಲ್ಲ ಮಾಡ್ತಾರೆ, ಪ್ರೀತಿ ಇರೋದಿಲ್ಲ. ಓಕೆ, ಯಾವಾಗೋ ಬರೋದು, ಯಾವಾಗೋ ಹೋಗೋದು, ನನ್ನ ಮನೆಯಲ್ಲಿ ಒಬ್ಬಳು ಇದ್ದಾಳೆ, ಕಟ್ಕೊಂಡಿದ್ದೀನಲ್ಲ ಅಂತ ಯೋಚನೆಯೇ ಇರಲ್ಲ. ಯಾವಾಗ ಬೇಕಾದರೆ ಅವಾಗ ಬರ್ತಾರೆ, ಅವ್ರದ್ದೇ ಬರೀ ಬಿಸ್ನೆಸ್ಸು, ಆ ಕೆಲಸ ಈ ಕೆಲಸ ಅಂತ ಹೋಗ್ತಾ ಇರ್ತಾರೆ. ಸೊ ಇದಾಗುತ್ತೆ. ಸೊ ಜಾತಕದಲ್ಲಿ ಯಾವುದು ಗ್ರಹಗಳ ಮ್ಯಾಚ್ ಇರಲ್ವೋ, ಭಾವಗಳ ಮ್ಯಾಚ್ ಇರಲ್ವೋ, ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಸೊ ಅದು ಇನ್ನೊಂದೇನು ಅಂದರೆ, 12ನೇ ಮನೆ ಬಂದಾಗ ಅದು ನೀವು ಸಫರ್ ಆಗಲೇಬೇಕು. ಏನು ಸಫರಿಂಗ್ ಇರುತ್ತೋ, ಏನು ಅನುಭವಿಸ್ಬೇಕು ಅದು ಅನುಭವಿಸ್ಬೇಕಾಗುತ್ತೆ. ಅದು ಬಿಟ್ಟು ನಾನು ಏನೋ ಒಂದು ಅದಕ್ಕೆ ಪರಿಹಾರ ಹುಡ್ಕೊಳ್ತೀನಿ ಅಥವಾ ಏನೋ ಮಾಡ್ತೀನಿ, ಓಕೆ, ಅಥವಾ ಇದೆಲ್ಲ ಬೇಡಪ್ಪ, ಈ ಕಾಟಗಳು, ಇದನ್ನು ಅನುಭವ್ಸೋಕ್ಕಾಗಲ್ಲ, ನಾನು ಸೂಸೈಡ್ ಮಾಡ್ಕೊಂಬಿಡ್ತೀನಿ, ಅಥವಾ ಏನೋ ಇದು ನಾನು ಸತ್ತೇ ಹೋದರೆ ನನಗೇನು ಇರಲ್ವಲ್ಲ ಅಂತ ನೀವೇನಾದರೂ ಅಂದ್ಕೊಂಡಾಗ ಇನ್ನೂ ಸಮಸ್ಯೆ ಆಗುತ್ತೆ. ಓಕೆ, ಯಾಕೆ ಹೇಳ್ತೀನಿ ಅಂತಂದರೆ 12ನೇ ಮನೆ ಅನ್ನೋದು ಮೋಕ್ಷ ಸ್ಥಾನ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ಈ ಮೋಕ್ಷ ಸ್ಥಾನದಲ್ಲಿ ಬಂದಾಗ ನಿಮಗೆ ಏನು ಕರ್ಮದಿಂದ ಬಂದಿರೋಂತಹ ಇದು ನಿಮ್ಮ ಜಾತಕದಿಂದ ನೀವು ಅನುಭವಿಸ್ತೀರಂದರೆ ನಿಮ್ಮ ಕರ್ಮದಿಂದ ಬಂದಿದೆ, ಅದನ್ನು ನೀನು ಅನುಭವಿಸ್ಬೇಕು. ಅನುಭವಿಸಿದ್ರೇ ಅದು ಮುಂದಿನ ಲೈಫು, ನೆಕ್ಸ್ಟ್ ಲೈಫು ನಿಮಗೆ ಚೆನ್ನಾಗಿರುತ್ತೆ. ಇವಾಗ ಏನು ಲೈಫಲ್ಲಿ ನೀವು ಅನುಭವಿಸ್ತೀರೋ, ಇಲ್ಲೇ ಏನು ಕಷ್ಟ ಬಂದ್ರೂ ನೀವು ಅದನ್ನು ಸ್ವೀಕಾರ ಮಾಡಿ ಅದನ್ನು ಇಲ್ಲೇ ಅನುಭವಿಸ್ಬೇಕು. ಅನುಭವಿಸಿ ಬಿಟ್ಟು ಹೋದ್ರೇ ನೆಕ್ಸ್ಟ್ ಜನ್ಮ ನಿಮಗೆ ಮೋಕ್ಷ ಆಗೋದು. ಎಲ್ಲ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಎಲ್ಲ ನೀವು ತೊರೆದಾಗ, ಮೋಕ್ಷ ಅಂತಂದ್ರೇನು, ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ ಅಂತ ಸ್ಪಿರಿಚುವಲ್ಲಾಗಿ ಬಂದಾಗ ನಿಮಗೆ ಮೋಕ್ಷ ಸಿಗೋವಂಥದ್ದು. ಸೊ 12ನೇ ಮನೆ ಬಂದಾಗ ಸ್ಪಿರಿಚುವಲ್ ಆಗಿರೋ ಅಷ್ಟು ಒಳ್ಳೆಯದು. ನೆಕ್ಸ್ಟು ಲೈಫ್ ಆದ್ರೂ ನೆಕ್ಸ್ಟು ನೀವು ಚೆನ್ನಾಗಿರುತ್ತೆ ಅಂತ ಅರ್ಥ. ಅನುಭವಿಸ್ದೇನೆ ನೀವು ಹೋಗ್ಬಿಟ್ರೆ ನೆಕ್ಸ್ಟು ಕಷ್ಟ ಆಗುತ್ತೆ. ಸೊ ಅದನ್ನು ಅನುಭವಿಸ್ಲೇಬೇಕು, ಅದನ್ನು ನೀವು ಸ್ವೀಕಾರ ಮಾಡಲೇಬೇಕು. ಮಾಡಿದ್ರೇ ನೆಕ್ಸ್ಟು ನಿಮಗೆ ಮುಂದೆ ಪ್ರಾಪ್ತಿ ಇರುತ್ತೆ, ಮೋಕ್ಷ ಸಿಗುತ್ತೆ. ಇಲ್ಲಾಂದರೆ ಮೋಕ್ಷ ಸಿಗಲ್ಲ, ಮತ್ತೆ ಬರಬೇಕು, ಮತ್ತೆ ಹುಟ್ಟಬೇಕು ಈ ಭೂಮಿ ಮೇಲೆ, ಮತ್ತೆ ಕಷ್ಟ ಅನುಭವಿಸ್ಬೇಕು. ಏನು ಬ್ಯಾಲೆನ್ಸಿಂಗ್ ಉಳಿಸಿ ಹೋಗಿರ್ತೀರೋ, ಇವಾಗೇನೋ ನೀವು ಕಷ್ಟ ಪಡಲ್ಲ, ಏನೋ ಸೂಸೈಡ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀರ, ಅದು ಬ್ಯಾಲೆನ್ಸಿಂಗ್ ಹಂಗೆ ಉಳ್ಕೊಂಡಿರ್ತೈತಲ್ಲ ನಿಮ್ಮ ಕರ್ಮದಲ್ಲಿ, ಮತ್ತೆ ಹುಟ್ಟಬೇಕು ನೀವು. ಎಲ್ಲೋದ್ರೂ ಬಿಡಲ್ಲ, ಮತ್ತೆ ಹುಟ್ಟಬೇಕು, ಮತ್ತೆ ಅನುಭವಿಸ್ಬೇಕು. ಅದನ್ನೇ ಈಗಲೇ ಅನ್ಭವಿಟ್ರೆ ಸ್ವಲ್ಪ ನಿಮಗೆ ಏನು ಹೇಳ್ತೀವಿ, ಕನ್ಸಿಸ್ಟೆಂಟ್ ಕಮ್ಮಿ. 12 ಅನ್ನೋದು ದೂರ ಅಂತ ಹೇಳುತ್ತೆ, 12ನೇ ಮನೆ ಅನ್ನೋದು ಅಂತ್ಯ ಅಂತ ಹೇಳುತ್ತೆ. ಅದಕ್ಕೋಸ್ಕರ 12ನೇ ಮನೆ ಬಂದ್ರೇ ಅದು ಡಿವೋರ್ಸ್ ಆಗೋದಕ್ಕೆ ಸಾಧ್ಯ. ನಿಮ್ಮ ಜಾತಕದಲ್ಲಿ 7ನೇ ಮನೆ ವೀಕ್ ಆಗಿದ್ದು, ಕಾರಕನು ವೀಕ್ ಆಗಿದ್ದು, ನಿಮ್ಮ ನಡೆಯೋ ದಶಾಭುಕ್ತಿ ಏನಾದರೂ 6ನೇ ಮನೆ 12ನೇ ಮನೆ ಎರಡೂ ಬರಬೇಕು. ಬಂದಾಗ ಮಾತ್ರ ಅದು ಸಪ್ರೇಷನ್ ಆಗೋದಕ್ಕೆ ಸಾಧ್ಯತೆ ಇರುತ್ತೆ. ಇದು ಜಾತಕ ಹೇಳುತ್ತೆ. ಬಟ್ ಆದರೆ ತುಂಬ ಜನ ಪರಿಹಾರ ಕೇಳ್ತಾ ಇದ್ದೀರಾ. ಸೊ ಏನು ಪರಿಹಾರ, ಯಾವ ಥರ, ನನ್ನ ಡಿವೋರ್ಸ್ ಆದಮೇಲೆ ಮುಂದಿನ ಲೈಫ್ ಹೇಗಿರುತ್ತೆ, ಯಾವ ಥರ ಇರುತ್ತೆ, ಸೆಕೆಂಡ್ ಮ್ಯಾರೇಜ್ ಯಾವ ಥರ ಇರುತ್ತೆ ಅಂತ ಎಲ್ಲ ಕೇಳ್ತಾರೆ. ಆದರೆ ನಾನೇನು ಹೇಳೋದು ಅಂತಂದರೆ, ನಾನು ಸುಮ್ಮನೆ ಒಂದು ಅಸ್ಟ್ರಾಲಜಿ ಆ್ಯಂಗಲಲ್ಲಾಗಿರ್ಬೋದು, ಯಾವುದೋ ಒಂದು ಆ್ಯಂಗಲಲ್ಲಿ ನನಗೆ ತೋಚಿದ್ದು ಪರಿಹಾರ ಕೊಡೋದಕ್ಕೆ ನಾನು ಇಷ್ಟಪಡಲ್ಲ. ಸೊ ತುಂಬ ಅನುಭವದಿಂದ ಎಲ್ಲ ಧರ್ಮ ಗ್ರಂಥಗಳನ್ನು ನಾನು ಪರಿಶೀಲನೆ ಮಾಡಿ ನಾನು ಪರಿಹಾರ ಸೂಚಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ತುಂಬ ನಾನು ಭಗವದ್ಗೀತೆ ಆಗಿರ್ಬೋದು, ಎಲ್ಲ ವೇದಗಳು ಮತ್ತು ಉಪನಿಷತ್ಗಳು ಎಲ್ಲನ ನಾನು ಸ್ಟಡಿ ಮಾಡ್ತಾಯಿದ್ದೀನಿ. ನನಗೆ ಸಮಯ ಸಿಕ್ಕಾಗೆಲ್ಲ ವೇದ, ಉಪನಿಷತ್ಗಳು, ಭಗವದ್ಗೀತೆ, ಬೈಬಲ್ಲು, ಕುರಾನು ಎಲ್ಲ ಯಾರ್ಯಾರು ಯಾಕ್ಯಾಕೆ ಮಾಡಿದ್ದಾರೆ, ಈ ಧರ್ಮಗ್ರಂಥಗಳು ಮಾಡಿದ್ದಾರೆ, ಅದರ ಉದ್ದೇಶ ಏನು, ಆದರೂ ಏನಕ್ಕೆ ಮಾಡಿದ್ದಾರೆ, ಏನೆಲ್ಲ ಅದರಲ್ಲಿ ಕೊಟ್ಟಿದ್ದಾರೆ, ಅವ್ರು ಯಾಕೆ ಪಾಲಿಸ್ತಾ ಇದ್ದಾರೆ, ಮುಸ್ಲಿಮ್ಸ್ ಅವ್ರು ಯಾಕೆ ಈ ಥರ ಪದ್ಧತಿಗಳನ್ನು ಫಾಲೋ ಮಾಡ್ತಾರೆ, ಯಾಕೆ ಬುರ್ಕಾ ಹಾಕ್ಕೊಳ್ತಾರೆ, ಅವರ ಪದ್ಧತಿಗಳೇನು, ಇದು ಯಾಕೆ ಮಾಡಿದ್ದಾರೆ, ಕ್ರಿಶ್ಚಿಯನ್ಸ್ ಯಾಕೆ ಈ ಥರ ಇದ್ದಾರೆ, ಅವ್ರು ಯಾಕೆ ಈ ಥರ ಪ್ರೇಯರ್ ಮಾಡ್ತಾರೆ, ಈ ಥರ ಎಲ್ಲ ಏನಕ್ಕೆ ಮಾಡ್ತಾರೆ, ನಮ್ಮ ಹಿಂದೂಗಳು ಮಾಡಿರೋಂತಹ ಪದ್ಧತಿಗಳು ಏನು, ಅವ್ರು ಯಾಕೆ ಈ ಥರ ಮಾಡಿದ್ದಾರೆ, ಅದರ ಹಿನ್ನೆಲೆ ಏನು, ವೈಜ್ಞಾನಿಕವಾಗಿ ಅದನ್ನು ಹೇಗೆ ತಗೊಳ್ತಾರೆ, ಈ ಹಬ್ಬಗಳು ಹಿಂದೂ ಹಬ್ಬಗಳು ಅಂತ ಮಾಡ್ತಾರಲ್ಲ, ಅದ್ರ ಹಿಂದಿರೋ ರೀಸನ್ಸ್ ಏನು, ಇದೆಲ್ಲ ತಿಳ್ಕೋಬೇಕು ಅನ್ನೋ ಅಂತಹ ಹಂಬಲ ನಂದು. ಅದನ್ನು ಸಮಯ ಸಿಕ್ಕಾಗೆಲ್ಲ ನಾನು ತಿಳ್ಕೊಳ್ತಾ ಇರ್ತೀನಿ. ನನಗೆ ಡೌಟ್ ಬಂದಾಗೆಲ್ಲ ನನಗೆ ಗೊತ್ತಿರೋಂತಹ ಗುರುಗಳು, ಧರ್ಮ ಗುರುಗಳನ್ನೆಲ್ಲ ನನಗೆ ಹಿಂದೂನಲ್ಲೂ ಇದ್ದಾರೆ, ಕ್ರಿಶ್ಚಿಯನ್ಸಲ್ಲೂ ಇದ್ದಾರೆ, ಮುಸ್ಲಿಮ್ಸಲ್ಲೂ ಇದ್ದಾರೆ. ಅವರು ಫಾಲೋ ಮಾಡೋರು ಫ್ರೆಂಡ್ಸ್ ಆಗಿರ್ಬೋದು, ಧರ್ಮ ಗುರುಗಳಾಗಿರ್ಬೋದು, ಇವರೆಲ್ಲ ನನಗೆ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಸೊ ಎಲ್ಲ ತಿಳ್ಕೊಬೇಕು. ತಿಳ್ಕೊಂಡು ಸೊ ಹೇಗೆ ಯಾವ ಥರ ಅನ್ನೋದು ನಾನು ತಿಳ್ಕೊಂಡು ಅದನ್ನು ಎಲ್ಲ ನಾನು ಕಂಬೈನ್ ಮಾಡಿ ಆಮೇಲೆ ನಾನು ಏನಾದರೂ ಸಜೆಷನ್ನು, ಕೌನ್ಸ್ಲಿಂಗು ಇದನ್ನೆಲ್ಲ ಕೊಡೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ಸೊ ಇಲ್ಲಿ ಈ ಡಿವೋರ್ಸ್ ವಿಷಯದಲ್ಲಿ ಏನೆಲ್ಲ ಹೇಳುತ್ತೆ ಧರ್ಮಗ್ರಂಥಗಳು ಅಂತ ನಾವು ನೋಡಿದಾಗ, ಸೊ ಅದರಲ್ಲೂ ವಿಶೇಷವಾಗಿ ಬೈಬಲ್ ಏನು ಹೇಳುತ್ತೆ, ಬೈಬಲ್ ನೋಡಿದಾಗ ಒಂದು ವರ್ಡು ಮತ್ತು ಅಲ್ಲಿರುವಂಥ ಮಾತು ತುಂಬ ನನಗೆ ಟಚ್ ಆಯಿತು ಮನಸ್ಸಿಗೆ. ಜೀಸಸ್ ಹೇಳಿರೋಂತಹ ಮಾತು ಏನು ಹೇಳಿದ್ದಾರೆ ಒಂದು ವಿವಾಹ ವಿಚ್ಛೇದನದ ಬಗ್ಗೆ, ಡಿವೋರ್ಸ್ ಬಗ್ಗೆ ಏನು ಹೇಳಿದ್ದಾರೆ ಅವರು ಅಂತಂದರೆ, ಈಗಿನ ಕಾಲದಲ್ಲಿ ತುಂಬ ಜನ ಡಿವೋರ್ಸ್ ಆಗ್ತಾ ಇದ್ದಾರೆ, ತುಂಬ ಸಂಖ್ಯೆಗಳಿದ್ದಾವೆ. ಅದಕ್ಕೆ ರೀಸನ್ ಕೇಳ್ತಾ ಹೋದರೆ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ, ಅಂತಂಥ ರೀಸನ್ ಕೊಡ್ತಾರೆ. ಒಂದು ವ್ಯಾಲ್ಯೂಯಬಲ್ ರೀಸನ್ ಇರಬೇಕು, ನಿಜವಾದ ರೀಸನ್ ಇರಬೇಕು, ಆ ಕೊಡೋಂಥ ರೀಸನ್ನು ಕರೆಕ್ಟಾಗಿರಬೇಕು. ಅವಾಗ ಮಾತ್ರ ನಾವು ಡಿವೋರ್ಸ್ ಕೊಡೋದಕ್ಕೆ ಸಾಧ್ಯ ಇರುತ್ತೆ. ಬೈಬಲಲ್ಲಿ ಜೀಸಸ್ ಏನು ಹೇಳಿದ್ದಾರೆ ಅಂತಂದರೆ, ನೀನು ವಿವಾಹ ವಿಚ್ಛೇದನ ಮಾಡಬೇಕು ಅಂತಂದರೆ ಆದರದ ಕಾರಣದಿಂದಲ್ಲದೆ ನೀನು ನಿನ್ನ ಪಾರ್ಟ್ನರ್ನ ಬಿಡಬಾರ್ದು ಅಂತ ಹೇಳಿದ್ದಾರೆ. ಆದರ ಅಂತಂದರೆ ಅಫೇರ್ಸ್ ಅಂತ. ಇನ್ನೊಬ್ಬರ ಅಫೇರಲ್ಲಿ ಇಟ್ಕೊಂಡಿದ್ರೆ, ಇನ್ನೊಬ್ಬರ ಅಫೇರ್ ಜೊತೆ ಇದ್ದರೆ ನಿಮ್ಮ ಪಾರ್ಟ್ನರು, ಅಫೇರ್ಸ್ ಏನಾದರೂ ಇದ್ದರೆ ನಿಮ್ಮ ಪಾರ್ಟ್ನರ್ಸ್ಗೆ ಆವಾಗ ಮಾತ್ರ ನೀವು ಡಿವೋರ್ಸ್ ಕೊಡ್ಬೋದು ಅಂತ ಬೈಬಲ್ ಹೇಳುತ್ತೆ. ಅದರಲ್ಲೂ ಇನ್ನೊಂದು ಕಂಡೀಷನ್ ಇದೆ. ಫಸ್ಟು ನೀನು ನಿನ್ನ ಪಾರ್ಟ್ನರ್ಗೆ ಅಫೇರ್ ಇದೆ ಅಂತ ನಿನಗೆ ಕನ್ಫರ್ಮ್ ಆದರೆ ಆವಾಗ ನಿನ್ನ ಬಗ್ಗೆ ನೀನು ಫಸ್ಟ್ ಅರ್ಥ ಮಾಡ್ಕೋಬೇಕಾಗುತ್ತೆ. ನೀನು ಫಸ್ಟು ಕರೆಕ್ಟಾಗಿದೆಯಾ, ನೀನು ಶುದ್ಧವಾಗಿದೆಯಾ, ನೀನು ಇದುವರೆಗೂ ಯಾವ ಸವಾಸಕ್ಕೂ ಯಾರ ಸವಾಸಕ್ಕೂ ನೀನು ಹೋಗಿಲ್ವಾ, ಅವಳು ಬಿಟ್ಟು ನಿನ್ನ ಪಾರ್ಟ್ನರ್ ಬಿಟ್ಟು ನಿನಗೆ ಬೇರೆ ಯಾರ ಸವಾಸನೂ ಇದುವರೆಗೂ ನೀನು ಮಾಡಿಲ್ಲ ಅನ್ನೋದಾದರೆ ಮಾತ್ರ ನಿನಗೆ ಅರ್ಹತೆ ಇದೆ ಅವರಿಗೆ ಡಿವೋರ್ಸ್ ಕೊಡೋದಕ್ಕೆ, ನಿನಗೆ ಅರ್ಹತೆ ಇದೆ. ಇಲ್ಲಾಂದರೆ ನಿನಗೂ ಅರ್ಹತೆ ಇಲ್ಲ, ನೀನು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ಓಕೆ, ಸೊ ಈ ಥರ ಇದ್ದರೆ ಮಾತ್ರ ನೀನು ಡಿವೋರ್ಸ್ ಕೊಡ್ಬೋದು. ಇಲ್ಲ ನಾನು ಕರೆಕ್ಟಾಗಿದ್ದೀನಿ, ನಾನು ಇದುವರೆಗೂ ಯಾರ ಸವಾಸಕ್ಕೂ ಇದುವರೆಗೂ ಹೋಗಿಲ್ಲ, ನಾನು ಶುದ್ಧವಾಗಿದ್ದೀನಿ, ನನ್ನ ಯೌವನತನವನ್ನು ಅಥವಾ ನನ್ನ ಶೀಲವನ್ನು ಕರೆಕ್ಟಾಗಿ ಕಾಪಾಡ್ಕೊಂಡಿದ್ದೀನಿ, ನನ್ನ ಗಂಡ ಅಥವಾ ನನ್ನ ಹೆಂಡತಿ ಬಿಟ್ಟು ನಾನು ಇದುವರೆಗೂ ಯಾರ ಸಂಬಂಧನೂ ಇಟ್ಕೊಂಡಿಲ್ಲ, ನನಗೆ ಹೆಂಡತಿ ಅಥವಾ ನನ್ನ ಗಂಡನೇ ನನಗೆ ದೈವ, ಅವನೇ ಎಲ್ಲ ನನಗೆ. ಆ ಥರ ಇದ್ದರೆ ಮಾತ್ರ ನೀನು ನಿನ್ನ ಪಾರ್ಟ್ನರ್ಗೆ, ನಾನು ಕರೆಕ್ಟಾಗಿದ್ದೀನಿ ಆದರೆ ನನ್ನ ಪಾರ್ಟ್ನರು ಇನ್ನೊಬ್ಬನ ಅಫೇರ್ ಇಟ್ಕೊಂಡ್ಬಿಟ್ಟಿದ್ದಾನಲ್ಲ ಅಂತ ಇದ್ದರೆ ಮಾತ್ರ ನಿನ್ನ ಮನಸ್ಸಾಕ್ಷಿಗೆ ಬಿಟ್ಟಿದ್ದದು. ಓಕೆ, ನಮಗೆ ಗೊತ್ತಾಗಲ್ಲ ಅವೆಲ್ಲ, ನಿನ್ನ ಮನಸ್ಸಾಕ್ಷಿಗೆ ಬಿಟ್ಟಿದ್ದು. ನಾನು ಕರೆಕ್ಟಾಗಿದ್ದೀನಿ, ನಾನು ಯಾರ ಸಹವಾಸಕ್ಕೂ ಹೋಗಿಲ್ಲ ಅನ್ನೋದು ನಿನ್ನ ಮನಸ್ಸಾಕ್ಷಿಗಿದ್ದರೆ, ನೀನು ನಿನ್ನ ಪಾರ್ಟ್ನರು ಏನಾದರೂ ಅವನು ಅಫೇರಲ್ಲಿ ಇಟ್ಕೊಂಡಿದ್ರೆ, ಅವನು ಏನಾದರೂ ಏನಿದು ಹಾದರತನ ಅಂತ ಹೇಳ್ತೀವಿ, ಅಂದರೆ ಅಫೇರ್ ಮಾಡಿಕೊಂಡಿದ್ರೆ, ಈ ಥರ ಎಲ್ಲ ರಿಲೇಷನ್ಶಿಪ್ಪಲ್ಲಿದ್ದರೆ, ಬೇರೆಯವ್ರು ನಿನ್ನನ್ನು ಬಿಟ್ಟು ಬೇರೆ ಕಡೆ ಅವನು ಅಫೇರಲ್ಲಿದ್ದರೆ, ಆವಾಗ ನೀನು ಕೊಡೋದಕ್ಕೆ ಅರ್ಹತೆ ಇದೆ, ಡಿವೋರ್ಸ್ ಆಗೋದಕ್ಕೆ, ಡಿವೋರ್ಸ್ ಕೊಡೋದಕ್ಕೆ ನಿನಗೆ ಅರ್ಹತೆ ಇದೆ ಅಂತ ಬೈಬಲ್ ಹೇಳುತ್ತೆ. ಇದನ್ನು ಅರ್ಥ ಮಾಡ್ಕೊ. ಸೊ ಇದು ಆಮೇಲೆ ನಿನಗೆ ಬಿಟ್ಟಿದ್ದು. ಸೊ ಇದನ್ನು ಹೇಳುತ್ತೆ. ಅದೇ ರೀತಿಯಲ್ಲೂ ಇನ್ನೂ ಬೇರೆ ಬೇರೆ ಗ್ರಂಥಗಳಲ್ಲೂ ಕೆಲವೊಂದು ವಿಷಯಗಳನ್ನೆಲ್ಲ ಹೇಳಿದ್ದಾರೆ. ಬಟ್ ಇದು ನನಗೆ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಈಗಿನ ಕಾಲದಲ್ಲಿ ತುಂಬ ಡಿವೋರ್ಸ್ಗಳು ತಗೊಳ್ತಾ ಇದ್ದಾರೆ. ಅದಕ್ಕೆ ರೀಸನ್ನು ಕರೆಕ್ಟ್ ಅಲ್ಲ, ತುಂಬ ರೀಸನ್ಗಳು ಇದ್ದಾವೆ. ಬಟ್ ಆದರೆ ತುಂಬ ತುಂಬ ರೀಸನ್ಗಳನ್ನು ಕೊಡ್ತಾ ಇದ್ದಾರೆ, ಬಟ್ ಆ ರೀಸನ್ ಅಲ್ಲ. ಓಕೆ, ಸೊ ಅದಕ್ಕೋಸ್ಕರ ನಿಮ್ಮ ಮದುವೆ ಜೀವನದ ಕಷ್ಟಗಳನ್ನು ಇಲ್ಲೇ ಅನುಭವಿಸಿದ್ರೆ ನಿಮಗೆ ಮೋಕ್ಷ, ಮುಂದಿನ ಜೀವನ ಚೆನ್ನಾಗಿರುತ್ತೆ. ನೀವು ಸಫರ್ ಆಗಬೇಕು ಅಂತ ನಿಮ್ಮ ಕರ್ಮದಲ್ಲಿ ಬರೆದಿರುತ್ತೆ, ಯಾವುದೋ ಜನ್ಮದಲ್ಲಿ ಏನೋ ಆಗಿರುತ್ತೆ, ಅದಕ್ಕೆ ಇಲ್ಲಿ ಮಾಡ್ತಾಯಿದ್ದೀರಾ. ಇಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ ಹೋದ್ರೇ ನಿಮಗೆ ಮುಂದೆ ಮೋಕ್ಷ ಸಿಗುತ್ತೆ. ಇಲ್ಲಿ ಕಂಪ್ಲೀಟ್ ಮಾಡಲಿಲ್ಲ, ಮತ್ತೆ ಡಿವೋರ್ಸ್ ಕೊಡೋದು, ಮತ್ತೆ ಇನ್ನೊಬ್ಬನ ಕಟ್ಕೊಳೋದು, ಮತ್ತೆ ಅದೇ ಕತೆ. ಓಕೆ, ಇದೇ ಥರ ಆಗ್ತಾಯಿದ್ರೆ ಮುಂದೆ ಲೈಫ್ ಚೆನ್ನಾಗಿರಲ್ಲ. ಓಕೆ, ಸೊ ಇದನ್ನು ಹೇಳ್ತಾ 12ನೇ ಮನೆ ಅನ್ನೋದು ಯಾವ ರೀತಿ ಸಮಸ್ಯೆಗಳನ್ನು ಕೊಡುತ್ತೆ ಅಂತ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಸಂದೇಶವನ್ನು, ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿ ಮುಂದಿನ ಬಾರಿ ಅನೇಕ ವಿಷಯಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.